ಸಂಜೆಯಿಂದ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಇದರ ನಡುವೆ ಒಂದು ಅವಘಡ ಸಂಭವಿಸಿದೆ. ಪರಿಣಾಮ ಆಟೋ ಚಾಲಕ ಸಾವನ್ನಪ್ಪಿದ್ದಾನೆ. 45 ವರ್ಷದ ಮಹೇಶ್ ಸಾವನ್ನಪ್ಪಿರುವಂತಹ ದುರ್ದೈವಿ. ಇಟ್ಟಮಡು ನಿವಾಸಿ ಈತ ಈಗ ಸಾವನ್ನಪ್ಪಿದ್ದಾನೆ. ಸ್ಥಳಕ್ಕೆ ಕತ್ರಿಗುಪ್ಪಿ ಪೊಲೀಸರು ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ಮುಂದುವರೆಸಿದ್ದಾರೆ. ಯುಡಿಆರ್ ದಾಖಲಿಸಿ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಇವತ್ತು ಸಂಜೆಯಿಂದ ಕೂಡ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಮತ್ತೊಂದು ಕಡೆ ಒಂದು ಅವಘಡ ಸಂಭವಿಸಿದೆ. ಇದು ಕೂಡ ಕತ್ರಿಗುಪ್ಪಿ ಬಳಿ ನಡೆದಿರುವಂತಹ ಘಟನೆ ಇದು. ಮಹೇಶ್ 45 ವರ್ಷ ಸಾವನ್ನಪ್ಪಿದ್ದಾನೆ. ಆಟೋ ಮೇಲೆ ಮರ ಬಿದ್ದಿದೆ, ಪರಿಣಾಮ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇಟ್ಟಮಡುವಿನ ನಿವಾಸಿಯಂತೆ ಈತ, 45 ವರ್ಷ, ಈಗ ಸದ್ಯ ಸಾವನ್ನಪ್ಪಿದ್ದಾನೆ. ಇದಕ್ಕೆ ನೋಡಿ ಕತ್ರಿಗುಪ್ಪೆ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮೆಜೆಸ್ಟಿಕ್, ಮಲ್ಲೇಶ್ವರಂ, ಜಯನಗರ, ಯಶವಂತಪುರ, ಶಿವಾಜಿನಗರ ಸೇರಿದಂತೆ ನಗರದ ಹಲವೆಡೆ ಮಳೆಯಾಗ್ತಾ ಇದೆ. ಒಂದೇ ಒಂದು ಮಳೆಗೆ ಭಾಗಶಃ ಬೆಂಗಳೂರು ಮುಳುಗಿ ಹೋಗಿದೆ. ನಾಗರಬಾವಿ ಮೇಲ್ಸೇತುವೆ ಸರ್ಕಲ್ ಕೂಡ ಜಲಾವೃತವಾಗಿದೆ. ಮಳೆ ನೀರಲ್ಲಿ ಕಾರು ಸಿಲುಕಿಕೊಂಡಿದೆ, ಮಾಲೀಕ ಕೂಡ ಕಂಗಾಲಾಗಿದ್ದಾನೆ. ಮತ್ತೊಂದು ಕಡೆ ಬೈಕ್ ಸವಾರರು ಕೂಡ ಒದ್ದಾಡ್ತಾ ಇದ್ದಾರೆ. ಧಾರಾಕಾರ ಮಳೆಯಿಂದ ಬೈಕ್ ಸವಾರರು, ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದೇ ಒಂದು ದಿನದ ಮಳೆ ಇದು. ಈ ಒಂದೇ ಮಳೆಗೆ ಇಡೀ ಬೆಂಗಳೂರು ಮುಳುಗಿ ಹೋಗಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಎಲ್ಲೆಲ್ಲೂ ನೀರು, ರಸ್ತೆ ತುಂಬಾ ನೀರು, ಜೊತೆಗೆ ಅಲ್ಲಲ್ಲಿ ಒಂದಿಷ್ಟು ಅವಘಡಗಳು, ಮರಗಳು ಕೂಡ ಬಿದ್ದಿದೆ. ಹೀಗಾಗಿ ಸಾಕಷ್ಟು ಅನಾಹುತಗಳು ಕೂಡ ಸಂಭವಿಸಿದೆ. ಪ್ರತಿ ವರ್ಷ ಮಳೆ ಬರುತ್ತೆ, ಪ್ರತಿ ವರ್ಷ ಇದೇ ರೀತಿಯ ದೃಶ್ಯಾವಳಿಗಳು ಸಿಗುವಂಥದ್ದು. ಬಿಬಿಎಂಪಿ ಏನು ಮಾಡ್ತಾ ಇದೆ, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಯಾಕೆ ತಯಾರಿಯನ್ನು ಮಾಡಿಕೊಳ್ಳಿಲ್ಲ ಅನ್ನುವ ಪ್ರಶ್ನೆ ಕೂಡ ಬರುತ್ತೆ. ಹಲವೆಡೆ ಈಗ ಸಾಕಷ್ಟು ಅವಾಂತರಗಳು ಸಂಭವಿಸಿದೆ. ಕೋರಮಂಗಲ ಬಳಿ ಕೂಡ ಕಾರಿನ ಮೇಲೆ ಮರ ಬಿದ್ದಿದೆ. NBC cafe ಬಳಿ ಈ ಘಟನೆ ನಡೆದಿದೆ. ಯಲಚೇನಹಳ್ಳಿಯಲ್ಲೂ ಕೂಡ ರಸ್ತೆ ಹೊಳೆಯಂತಾಗಿದೆ. ಕತ್ರಿಗುಪ್ಪೆ, ಯಲಚೇನಹಳ್ಳಿ ಸೇರಿದಂತೆ ನಗರದ ನಾನಾ ಕಡೆ ಕೂಡ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಒಂದು ಕಡೆ ರಸ್ತೆ ಕಾಣಿಸ್ತಾ ಇಲ್ಲ, ಕಾರಣ ರಾಜಕಾಲುವೆಯಲ್ಲಿ ನೀರು ಹೋಗ್ತಾ ಇಲ್ಲ, ಕೆರೆಯಂತಾಗಿದೆ ರಸ್ತೆಗಳು. ಮತ್ತೊಂದು ಕಡೆ ಮರಗಳು ಬಿದ್ದಿರುವಂಥದ್ದು. ಹೀಗಾಗಿ ಸಾಕಷ್ಟು ವಾಹನಗಳು ಕೂಡ ಜಖಂ ಆಗಿದೆ. ಒಬ್ಬರು ಸಾವನ್ನಪ್ಪಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ರಸ್ತೆಗಳು ಕೆರೆಮಯವಾಗಿದೆ, ಕೆರೆಯಂತೆ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಒಂದಿಷ್ಟು ಅವಘಡಗಳು ಸಂಭವಿಸ್ತಾ ಇದೆ.
ನೋಡಿ, ಪ್ರತಿ ವರ್ಷ ಇದೇ ರೀತಿಯ ಪರಿಸ್ಥಿತಿ ಇರುತ್ತೆ. ಆದರೆ BBMP ಏನ್ ಮಾಡ್ತಾ ಇದೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯವಾಗಿ ಒಂದಿಷ್ಟು ಮುನ್ನೆಚ್ಚರಿಕೆಯನ್ನ ವಹಿಸಲೇಬೇಕಾಗಿದೆ. ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನ ಕೊಟ್ಟಿದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದೆ. ಹೀಗಾಗಿ ಮುಂದಿನ 5 ದಿನಗಳ ಕಾಲ ಬೆಂಗಳೂರು ಸೇರಿದಂತೆ ಕೋಲಾರ, ಚಿಕ್ಕಬಳ್ಳಾಪುರ ಈ ಸೈಡು ಜಾಸ್ತಿ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಏನು ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡಿದ್ದೀವಿ ಅನ್ನೋ ಒಂದು ಪ್ರಶ್ನೆ. ಇದ್ರ ಜೊತೆಗೆ ಕಳೆದ ವರ್ಷ ಒಂದಿಷ್ಟು ಅವಘಡಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಕ್ರಮಗಳನ್ನ ತೆಗೆದುಕೊಂಡಿರ್ತೀವಿ, ತೆಗೆದುಕೊಳ್ಳೇಬೇಕಾಗಿದೆ. ಬಟ್ ಯಾವ ಕ್ರಮ ಅಂತ ಹೇಳಿದ್ರೆ ರಿಸಲ್ಟ್ ಇಲ್ಲ. ಪ್ರತಿ ಬಾರಿ ಇದೇ ಪರಿಸ್ಥಿತಿ, ಪ್ರತಿ ಬಾರಿ ಮಳೆ ಬರುತ್ತೆ, ಪ್ರತಿ ಬಾರಿ ಇದೇ ರೀತಿಯಾಗಿ ರಸ್ತೆ ತುಂಬೆಲ್ಲ ನೀರು ಕಾಣಿಸ್ಕೊಳ್ಳುತ್ತೆ, ಅಲ್ಲಲ್ಲಿ ಒಂದಿಬ್ಬರು ಸತ್ತೋಗ್ತಾರೆ, ಮರಗಳು ಬೀಳ್ತವೆ. ಇಷ್ಟೆಲ್ಲ ಆದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿರ್ತಾರೆ. ಇದರಿಂದಾಗಿ ಸ್ಥಳೀಯರು ಹಿಡೀ ಶಾಪವನ್ನು ಕೂಡ ಹಾಕ್ತಾ ಇದ್ದಾರೆ ಬೆಂಗಳೂರಿನ ಮಂದಿ. ಇನ್ನು ಕೇಂದ್ರ ಸರ್ಕಾರ ನಾವೇ ಜಾತಿ ಜನಗಣತಿಯನ್ನ ಮಾಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದೆ. ಹೀಗಾಗಿ ರಾಜ್ಯದ ಜಾತಿ ಗಣತಿ ವರದಿಯ ಮಾನ್ಯತೆ ಕಳೆದುಕೊಳ್ಳುತ್ತಾ ಅನ್ನುವ ಅನುಮಾನ ಕೂಡ ಶುರುವಾಗಿದೆ. ರಾಜ್ಯದ ಜಾತಿ ಜನಗಣತಿ ವರದಿ ಬಗ್ಗೆ ಈಗ ಎಲ್ಲೆಡೆ ಕೂಡ ಚರ್ಚೆ ಶುರುವಾಗಿದೆ. ವರದಿ ಅನುಷ್ಠಾನದ ಬಗ್ಗೆ ಅಧಿಕಾರ ಇದೆಯಾ ಇಲ್ವಾ ಅನ್ನುವ ಬಗ್ಗೆ ತಜ್ಞರ ಜೊತೆ ಅಭಿಪ್ರಾಯವನ್ನು ಸಂಗ್ರಹಿಸಲಿಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಮುಂದಾಗಿದ್ದಾರೆ. ಜಾತಿ ಗಣತಿ ವರದಿ ವಿಚಾರದಲ್ಲಿ ಸರ್ಕಾರದ ನಡೆಯೇ ಸಸ್ಪೆನ್ಸ್ ಆಗಿದೆ. ಮೇ 9ನೇ ತಾರೀಕು ಸಚಿವ ಸಂಪುಟ ಸಭೆ ಇದೆ. ಹೀಗಾಗಿ ಆ ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ಇನ್ನು ರಾಜ್ಯದಲ್ಲಿ ಮೀಸಲಾತಿ ಪ್ರಮಾಣ ಹೆಚ್ಚಳಕ್ಕೆ ಸಿದ್ಧತೆ ನಡೆದಂತೆ ಕಾಣಿಸ್ತಾ ಇದೆ. ಮೀಸಲಾತಿ ಹೆಚ್ಚಳಕ್ಕೆ ಪೂರಕವಾಗಿ ಹೆಜ್ಜೆ ಅಂತ ಕಾಂಗ್ರೆಸ್ ನಾಯಕರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮೋದಿ ಸರ್ಕಾರದ ನಿರ್ಧಾರಕ್ಕೆ ಬದ್ಧ ಅಂತ ಕಮಲ ನಾಯಕರು ಸಮರ್ಥಿಸಿಕೊಂಡಿದ್ದಾರೆ.
ಆತರಾತರವಾಗಿ ತೀರ್ಮಾನ ಮಾಡಿರೋದು ನೋಡಿದ್ರೆ ಬಿಹಾರ್ ಚುನಾವಣೆ ಬರ್ತಾ ಇದೆಯಲ್ಲ, ಆ ಬಿಹಾರ್ ಚುನಾವಣೆ ಬರ್ತಾ ಇದೆಯಲ್ಲ, ಆ ಬಿಹಾರ್ ಚುನಾವಣೆ ದೃಷ್ಟಿನೂ ಗಮನದಲ್ಲಿ ಇಟ್ಟುಕೊಂಡು ಬಿಜೆಪಿಯವರು ಮಾಡಿದ್ದಾರೆ ಅಂತೇಳಿ ಅನಿಸುತ್ತೆ. ಅದು ತೀರ್ಮಾನ ಆಗಿದೆ, ಯಾವತ್ತಿಂದ ಮಾಡ್ತೀವಿ ಅಂತ ಕರಾರುವಾಕ್ಕಾಗಿ ಹೇಳಿಲ್ಲ. ಆ ತರ ಆಗ್ಬಾರ್ದು.
ಕೂಡ್ಲೆ ಜನಗಣತಿನೂ ಆಗ್ಬೇಕು, ಜಾತಿ ಗಣತಿನೂ ಆಗ್ಬೇಕು. ಜೊತೆಗೆ ಜಾತಿ ಗಣತಿ ಮಾಡುವಾಗ socio economic and educational survey ಆಗ್ಬೇಕು.
As far the census report is concerned, Karnataka government welcomes it. Already my leader Shri Rahul Gandhi also has welcomed it. We want a time frame in it. The Congress party is committed to give social justice to every section of the society. Whoever may be, whatever may be, whichever caste there may be, their data should be available to the public and they also should be convinced their rights has to be established in a systematic way. Congress governments are committed to cooperate with the system.
ಇದನ್ನು ಈಗಾಗಲೇ ನಾನು ರಿಯಾಕ್ಟ್ ಮಾಡಿದ್ದೇನೆ. ಮತ್ತು ನಾನು ಸೆನ್ಸಸ್ ಜೊತೆಯಲ್ಲೇ ಜಾತಿ ಜನಗಣನೆ ಮಾಡಬೇಕು ಅಂತ ಹೇಳಿ 16th April 2023ದಲ್ಲೇ ನಾನು ಬರೆದು ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅವರು ಆವಾಗ ಗಮನಕ್ಕೆ ತಗೊಂಡಿಲ್ಲ. ಅದಕ್ಕಿಂತ ಮುಂಚೆನೂ ನಾನು ಅಪೋಸಿಷನ್ ಲೀಡರ್ ಇದ್ದಾಗನೂ ಅಲ್ಲಿ ಕೆಳಮನೆಯಲ್ಲಿ ಆವಾಗಲೂ ಕೂಡ ನಾನು ಸಲಹೆ ಕೊಟ್ಟಿದ್ದೆ.
ಬಹಳ ಉತ್ತಮ ನಿರ್ಧಾರವನ್ನ ಕೇಂದ್ರದ ನರೇಂದ್ರ ಮೋದಿಜಿ ನೇತೃತ್ವದ ಸರ್ಕಾರ ತೆಗೆದುಕೊಂಡಿದೆ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಜನಗಣತಿಯ ಜೊತೆ ಜೊತೆಯಲ್ಲಿ ಜಾತಿ ಜನಗಣತಿಯನ್ನು ಕೂಡ ಮಾಡ್ತೇವೆ ಅನ್ನೋ ಒಂದು ಪ್ರಮುಖವಾಗಿರ್ತಕ್ಕಂಥ ನಿರ್ಧಾರವನ್ನ ಘೋಷಣೆ ಮಾಡಿದ್ದಾರೆ. ನಮ್ಗೆಲ್ಲ ತಿಳಿದಿದೆ, 1931ರ ನಂತರದಲ್ಲಿ ಯಾವಾಗಲೂ ಕೂಡ ಈ ದೇಶದಲ್ಲಿ ಜಾತಿ ಜನಗಣತಿ ಆಗಿರ್ಲಿಲ್ಲ. ನರೇಂದ್ರ ಮೋದಿಜಿಯವರ ಇಚ್ಛೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನ್ಯಾಯ ಸಿಗ್ಬೇಕು, ಎಲ್ಲ ಸಮಾಜ ಎಲ್ಲ ಸಮುದಾಯಗಳಿಗೂ ಕೂಡ ಸವಲತ್ತುಗಳು ದೊರಕಬೇಕು.
ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿದ್ದೀರಿ ಅನ್ನೋ ಒಂದು ದೊಡ್ಡದಾದಂಥ ಸಂದೇಶವನ್ನ ಇಡೀ ದೇಶ ಜನತೆಗೆ ಕೊಟ್ಟಿರುವಂಥದ್ದು. ಇಡೀ ದೇಶದ ಜನ ಇದನ್ನ ಸ್ವಾಗತ ಮಾಡಿದ್ದಾರೆ. ಈ ಒಂದು ಸಾಮಾಜಿಕ ನ್ಯಾಯ ಅಡಿಯಲ್ಲಿ ಈ ಜಾತಿ ಗಣತಿ ಏನಿದೆ ಅದು ಹಿಂದೆ ಬ್ರಿಟಿಷರಿದ್ದಾಗ ಆಗಿದ್ದು.
ಅವ್ರ ವಿರೋಧ ಇದೆ, ಅವ್ರ ವಿರೋಧ ಇದೆ ಅಂತ ನೀವು ಹೇಳ್ತಾ ಇದ್ರಿ. ಬಲಿಷ್ಠ ಕೋಮುಗಳ ವಿರೋಧ ಇದೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಈ ಎಲ್ಲ ಬಲಿಷ್ಠ ಕೋಮುಗಳು ಜಾತಿ ಜನಗಣತಿಯನ್ನ ಮೋದಿಯವರು ಏನ್ ಅನೌನ್ಸ್ ಮಾಡಿದ್ದಾರೆ ಅದಕ್ಕೆ ಎಸ್ ಇದೊಂದು ಐತಿಹಾಸಿಕ ಅಂತ ಹೇಳಿದ್ದಾರೆ. ಮತ್ತೆ ಮಾಡಿ, ಮತ್ತೆ ತಾವು keep it before the cabinet. Kantharaj ವರದಿ ಕ್ಯಾಬಿನೆಟ್ ಮುಂದೆ ಬಂದೇ ಇಲ್ಲ. ಬರೀ ಏನಿದ್ರೆ ಹೆಗಡೆ ವರದಿನಲ್ಲಿ ನಡೀತಾ ಇರುವಂತಹದ್ದು. ಹಾಗಾಗಿ ಇದು ಪೂರಾ ಪೊಲಿಟಿಸೈಸ್ ಆಗೋದು.
ದೇಶದಾದ್ಯಂತ ಜಾತಿ ಗಣತಿಯ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಏನಿದು ಜಾತಿ ಗಣತಿ, ಇದರ ಇತಿಹಾಸ ಏನು ಅಂತ ನೋಡೋದಾದ್ರೆ, ಬ್ರಿಟಿಷರ ಕಾಲದಲ್ಲಿ 10 ವರ್ಷಕ್ಕೆ ಒಮ್ಮೆ ಜಾತಿ ಗಣತಿ ನಡೀತಾ ಇತ್ತು. ಅದೇ ರೀತಿಯಾಗಿ ದೇಶದಲ್ಲಿ ಕರೆಕ್ಟಾಗಿ 94 ವರ್ಷಗಳ ಹಿಂದೆ 1931ರಲ್ಲಿ ಕಡೆಯದಾಗಿ ಜಾತಿ ಗಣತಿ ನಡೆದಿತ್ತು. ಅದಾದ ನಂತರ 1951ರಲ್ಲಿ ಜಾತಿ ಗಣತಿ ನಡೆದಿತ್ತು. ಬಟ್ ಆ ಸಂದರ್ಭದಲ್ಲಿ ಒಂದಿಷ್ಟು ಮಾರ್ಪಾಡನ್ನ ಮಾಡಿಕೊಂಡಿದ್ರು. SC ST ಹೊರತುಪಡಿಸಿ ಉಳಿದ ಜಾತಿಯವರ ಗಣತಿಗೆ ಬ್ರೇಕನ್ನು ಹಾಕಿದ್ರು. ದೇಶದ ಏಕತೆಗೆ ಧಕ್ಕೆ ಆಗುತ್ತೆ ಅಂತ ಹೇಳಿ ನೆಹರು ಸರ್ಕಾರ ಈ ರೀತಿಯ ಕಡಿವಾಣ ಹಾಕಿತ್ತು. ಅದಾದ ನಂತರ 1961ರಲ್ಲಿ ರಾಜ್ಯಗಳಿಗೆ OBCಗಳ ಪಟ್ಟಿ ತಯಾರಿಕೆಗೆ ಅವಕಾಶವನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲೂ ಕೂಡ ಜಾತಿ ಗಣತಿಯನ್ನ ನಡೆಸಬೇಕು ಅಂತ ಒಂದು ಒತ್ತಾಯ ಕೇಳಿಬಂದಿತ್ತು. ಅದಾದ ಬಳಿಕ 1980ರಲ್ಲೂ ಕೂಡ ಕೇಂದ್ರಕ್ಕೆ ಮಂಡಲ್ ಆಯೋಗದ ವರದಿ ಸಲ್ಲಿಕೆ ಆಗುತ್ತೆ. ಆ ವರದಿಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಕೇಂದ್ರದ ಉದ್ಯೋಗಗಳಲ್ಲಿ OBC ವರ್ಗಕ್ಕೆ 27% ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಮಂಡಲ್ ಆಯೋಗ ಶಿಫಾರಸ್ಸಿರುತ್ತೆ. ಅಂದ್ರೆ 27% ಮೀಸಲಾತಿಯನ್ನು ಕೊಡಲಿಕ್ಕೆ ಮಂಡಲ್ ಆಯೋಗ ಶಿಫಾರಸನ್ನ ಮಾಡುತ್ತೆ. ಆ ವರದಿಯ ಬಳಿಕವೂ ಕೂಡ ಜಾತಿ ಗಣತಿಯನ್ನು ನಡೆಸಬೇಕು ಅಂತ ಹೇಳಿ ಒಂದಿಷ್ಟು ಹಿಂದುಳಿದ ಸಮುದಾಯದವರು ಜೊತೆಗೆ ಈ ಸೋಷಿಯಲಿಸ್ಟ್ ಪಾರ್ಟಿಗಳು ಕೂಡ ಒತ್ತಾಯವನ್ನ ಮಾಡುತ್ತೆ. ಅದೇ ಸಂದರ್ಭದಲ್ಲಿ 2011ರಲ್ಲಿ ಜಾತಿ ಗಣತಿಯನ್ನ ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರ ನಡೆಸಿತ್ತು. ಆದರೆ ಆ ಅಂಕಿ ಅಂಶಗಳು ಬಹಿರಂಗಗೊಂಡಿಲ್ಲ. ಹೀಗಾಗಿ ಸಾಕಷ್ಟು ಆರೋಪಗಳು ಜೊತೆಗೆ ಒಂದಿಷ್ಟು ಅಸಮಾಧಾನ ಇದೆ UPA ಸರ್ಕಾರದ ವಿರುದ್ಧ. ಇದ್ರ ಜೊತೆಗೆ ಸರ್ಕಾರದ ವಿರುದ್ಧ ವಿಪಕ್ಷಗಳು, ಜಾತಿ ಸಂಘಟನೆಗಳ ಆಕ್ರೋಶ ಕೂಡ ಇದೆ. ನೋಡಿ, ಯಾಕೆ ಅಂತ ಹೇಳಿದ್ರೆ 2011ರಲ್ಲಿ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ದೇಶದಾದ್ಯಂತ ಜಾತಿ ಗಣತಿಯನ್ನು ನಡೆಸಬೇಕು ಅಂತ ಹೇಳಿ ಮುಂದಾಗಿದ್ರು. ಜೊತೆಗೆ ಕರ್ನಾಟಕದಲ್ಲೇ ಅದರ ಒಂದು ರೀತಿಯಾಗಿ ಚಾಲನೆ ಕೂಡ ಕೊಟ್ಟಿದ್ರು. ಆ ರೀತಿಯಾಗಿ ಒಂದು ಪ್ರಕ್ರಿಯೆ ನಡೀತು. ಬಟ್ ಅಂಕಿಅಂಶಗಳು ಬಹಿರಂಗಗೊಂಡಿಲ್ಲ. ಹಾಗಾದ್ರೆ ಏನ್ ಅಗತ್ಯತೆ ಇದೆ, ಜಾತಿ ಗಣತಿ ಯಾಕೆ ಬೇಕು, ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್ ಜಾತಿ ಗಣತಿ ಅಂತ ಹೇಳಿ ನೋಡೋದಾದ್ರೆ, ಮುಖ್ಯವಾಗಿ ಸಾಮಾಜಿಕ ನ್ಯಾಯದಲ್ಲಿ ಜಾತಿ ಗಣತಿಗೆ ಮಹತ್ವದ ಪಾತ್ರ ಇದೆ. ಯಾಕೆ ಅಂತ ಹೇಳಿದ್ರೆ, ಸಾಮಾಜಿಕವಾಗಿ ಅಷ್ಟೇ ಅಲ್ಲದೆ ರಾಜಕಾರಣದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ತರುವ ಸಾಧ್ಯತೆ ಇದೆ ಈ ಜಾತಿ ಗಣತಿಯಿಂದ. ಯಾವ ರೀತಿ ಅಂತ ಹೇಳಿದ್ರೆ, ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ರಣತಂತ್ರವನ್ನ ರೂಪಿಸಬೇಕು ಅಂತ ಹೇಳಿದ್ರೆ ಜಾತಿ ಲೆಕ್ಕಾಚಾರದಲ್ಲಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಜನಸಂಖ್ಯೆ ಇರುತ್ತೆ. ಬಟ್ ಆ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿಯನ್ನ ಘೋಷಣೆ ಮಾಡಬೇಕು, ಯಾವ ಸಮುದಾಯದ ಅಭ್ಯರ್ಥಿಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಜಾತಿ ಲೆಕ್ಕಾಚಾರದಲ್ಲಿ ನಡೆಯುವಂಥದ್ದು. ಅದೇ ರೀತಿಯಾಗಿ ಪಕ್ಷಗಳಿಗೆ ನಿರ್ದಿಷ್ಟ ಜಾತಿಗಳತ್ತ ಗಮನ ಹರಿಸಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಇದಲ್ಲದೆ ಶೈಕ್ಷಣಿಕವಾಗಿ, ಆರೋಗ್ಯ ಮತ್ತು ಸಾಮಾಜಿಕ ಅಸಮಾನತೆ ಕೂಡ ಬಹಿರಂಗವಾಗುತ್ತೆ ಅಂತ ಹೇಳಿ. ಈ ಜಾತಿ ಗಣತಿ ಏನು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಒಂದ್ ಲೈನಲ್ಲಿ ಹೇಳ್ಬೋದಂತೆ, ಸಮಾಜದಲ್ಲಿ ಇರುವಂತಹ ರೋಗವನ್ನ ಪತ್ತೆ ಹಚ್ಚಲಿಕ್ಕೆ ಸಮೀಕ್ಷೆಯನ್ನ ಮಾಡುವಂಥದ್ದು. ಇಷ್ಟು ವರ್ಷಗಳ ಕಾಲ ಸಾಕಷ್ಟು ಯೋಜನೆಗಳನ್ನ ಕೊಟ್ಟರು, ಸಾಕಷ್ಟು ಅನುದಾನವನ್ನ ಕೊಟ್ಟರು ಕೂಡ ಒಂದಿಷ್ಟು ಸಮುದಾಯಗಳು ಈಗಲೂ ಕೂಡ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದೆ. ಅಂತಹ ಸಮುದಾಯಗಳ ಯಾವ ರೀತಿಯಾಗಿದೆ, ಅವುಗಳ ಸ್ಥಿತಿಗತಿ ಹೇಗಿದೆ ಅನ್ನೋದರ ಬಗ್ಗೆ ಸಮೀಕ್ಷೆಯನ್ನು ನಡೆಸಿ ಅವುಗಳಿಗೆ ಯಾವ ರೀತಿಯಾಗಿ ಯೋಜನೆಯನ್ನು ರೂಪಿಸಬೇಕು ಅನ್ನೋದು ಜಾತಿ ಗಣತಿಯಿಂದ ಗೊತ್ತಾಗುತ್ತೆ ಅನ್ನೋ ಒಂದು ವಾದ ಇದೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಡೆಸಿದಂತಹ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಪ್ರಬಲ ಸಮುದಾಯಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸೊ ವಿರೋಧದ ನಡುವೆ ಕೇಂದ್ರ ಸರ್ಕಾರ ಈಗ ಜಾತಿ ಗಣತಿ ಮಾಡುತ್ತೆ ಅಂತ ಹೇಳಿದೆ. ಸೊ ಈಗ ಕರ್ನಾಟಕದಲ್ಲಿರುವಂತಹ ವರದಿ ಏನಾಗುತ್ತೆ ಅನ್ನೋದು ಸದ್ಯದ ಕುತೂಹಲ. ಮತ್ತೊಂದು ಕಡೆ ರಾಜ್ಯದಲ್ಲಿ ಈಗ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ. ಒಂದು ಕಡೆ ಜಾತಿ ಗಣತಿ, ಮತ್ತೊಂದು ಕಡೆ ದಲಿತ ಸಿಎಂ ಕೂಗು. ಸಚಿವ ಕೆಎಚ್ ಮುನಿಯಪ್ಪ ಪರೋಕ್ಷವಾಗಿ ಕಿಚ್ಚನ್ನಬ್ಬಿಸಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇಂದು ಪೌರ ಕಾರ್ಮಿಕ ಕಾಯಂ ನೇಮಕಾತಿ ಪತ್ರ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದರು. ಆಗ ಕಾಂಗ್ರೆಸ್ ಬೆನ್ನಿಗೆ ST SC ಸಮುದಾಯ ನಿಂತಿದೆ. ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರು ಕೂಡ ಬಾಬು ಜಗಜೀವನ್ ರಾಮ್ ಪ್ರಧಾನಿ ಆಗಲಿಲ್ಲ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಕೂಡ ಸಿಎಂ ಆಗಲಿಲ್ಲ ಇದು ಅಂತ ಹೇಳಿದ್ರು. ಜೊತೆಗೆ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.
ಮಾಡಿದ್ರು. ಶೋಷಿತ ವರ್ಗಗಳಲ್ಲಿ ಶೋಷಿತರು ಆಗಲಿ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಬಾಬು ಜಗಜೀವನ್ ರಾಮ್ ಪ್ರಧಾನಮಂತ್ರಿ ಆಗಕ್ಕಾಗಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೂ ಮುಖ್ಯಮಂತ್ರಿನೂ ಆಗಕ್ಕಾಗಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಯಾವುದಾದ್ರೂ ದೇಶದಲ್ಲಿ ಬಲಿಷ್ಠವಾಗಿ ನಿಂತಿದೆ ಅಂದ್ರೆ ಅದು SC ST ಸಮುದಾಯ. ಇಷ್ಟೊಂದು ಸೇವೆ ಮಾಡಿದ್ರು. ಶೋಷಿತ
ಬಿಜೆಪಿ ಅದಕ್ಕೆ ರಾಜಕೀಯ ಬೆಳೆಸ್ತಾರೆ. ಅಖಿಲ ಭಾರತ ಕಾಂಗ್ರೆಸ್.
ಇಷ್ಟೊಂದು ಸೇವೆ ಮಾಡಿದ್ರು. ಶೋಷಿತ ವರ್ಗಗಳಲ್ಲಿ ಶೋಷಿತರು ಆಗಲಿ.
ಇನ್ನು ರಾಜ್ಯ ಬಿಜೆಪಿಯಲ್ಲಿ ರೆಬಲ್ಸ್ ಟೀಮ್ ಮತ್ತೆ ಆಕ್ಟಿವ್ ಆಗಿದೆ. ರಮೇಶ್ ಜಾರಕಿಹೊಳಿಯವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ರೆಬಲ್ಸ್ ನಾಯಕರು ಭೇಟಿಯಾಗಿದ್ದರು. ಬೆಂಗಳೂರಿನ ಸದಾಶಿವನಗರದ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ 2 ಗಂಟೆ ಸಭೆಯನ್ನು ನಡೆಸಿದರು. ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮೀಟಿಂಗ್ ನಡೆದಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಮೀಟಿಂಗಲ್ಲಿ ಮಾಜಿ ಸಂಸದರಾಗಿರುವಂತಹ ಸಿದ್ದೇಶ್ವರ್ ಅವರು, ಪ್ರತಾಪ್ ಸಿಂಹ ಅವರು, ಅದೇ ರೀತಿಯಾಗಿ BP Harish ಅವರು ಸೇರಿದಂತೆ ಬಿಜೆಪಿ, ಅದರಲ್ಲೂ ಕೂಡ ಬಿಜೆಪಿಯ ಭಿನ್ನಮತೀಯರು ಅಂತ ಗುರುತಿಸಿಕೊಂಡಿರುವಂಥ ಎಲ್ಲ ನಾಯಕರು ಕೂಡ ಭಾಗಿಯಾಗಿದ್ದರು. ಬಟ್ ಈ ಸಭೆಗೆ ಯತ್ನಾಳ್ ಅವರು ಬಂದಿರಲಿಲ್ಲ. ಯಾವ ಕಾರಣಕ್ಕಾಗಿ? ಇದು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ಈ ಎಲ್ಲ ನಾಯಕರು ಅಂದರೆ ಯತ್ನಾಳ್ ಆಪ್ತರು ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಜೊತೆಗೆ ಯತ್ನಾಳ್ ಅವರ ಉಚ್ಚಾಟನೆಯನ್ನ ತುಂಬಾ ಗಟ್ಟಿ ಧ್ವನಿಯಲ್ಲಿ ಅವರು ಖಂಡಿಸಿಲ್ಲ ಅನ್ನುವ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಕಡೆ ಬೇಸರಗೊಂಡಿದ್ದಾರಂತೆ. ಇದೇ ಕಾರಣಕ್ಕಾಗಿ ಈಗ ಆಪ್ತರಿಂದಲೇ ಅವರು ಅಂತರ ಕಾಯ್ದುಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
Modi mind game, Sharif Sheikh, Munir escape. ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್, ಕಡಿಮೆಯಾಗ್ತಿಲ್ಲ ಧಿಮಾಕ್. ನಡುಗುತ್ತಿದೆ ಪಾಕಿಸ್ತಾನ, ಭಾರತಕ್ಕೆ ಜೈ ಎಂದ ಅಫ್ಘಾನಿಸ್ತಾನ. ಗುಳೆ ಹೊರಟ ನರಿಗಳು. ವೀಕ್ಷಿಸಿ ರಾತ್ರಿ 9:27ಕ್ಕೆ. 27 ವರ್ಷಗಳ ಹಿಂದೆ ಹಿಮದ ತಪ್ಪಲಿನಲ್ಲೂ ಹಿಂದೂಗಳ ಹತ್ಯೆ. 2 ಸ್ಪಾಟ್ಗಳು, 6 ಉಗ್ರರು, 35 ಕಾರ್ಮಿಕರ ಮಾರಣ ಹೋಮ. ಧರ್ಮ ಕೇಳಿದ್ರು, ಗುಂಡು ನುಗ್ಗಿಸಿದ್ರು. ಹೇಗಿತ್ತು ಆ ಭೀಕರ ಕ್ರೌರ್ಯ? ಚಂಬ ನರಮೇಧ. ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
Welcome back. ಇನ್ನು ಒಬ್ಬೊಬ್ಬರನ್ನ ಹುಡುಕಿ ಹುಡುಕಿ ಹೊಡೆಯುತ್ತೇವೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಬಳಿಕ ಪಾಕಿಸ್ತಾನಕ್ಕೆ ಅಮಿತ್ ಶಾ ಅವರು ಕೂಡ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾರಾದರೂ ಹೇಳಿತನದ ಮೂಲಕ ದಾಳಿ ಮಾಡಿ ದೊಡ್ಡ ಗೆಲುವನ್ನು ಸಾಧಿಸ್ತೀವಿ ಅಂತ ಭಾವಿಸಿದ್ರೆ ತಕ್ಕ ಪಾಠ ಕಲಿಸುವ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಇದು ಮೋದಿ ಅವರ ಸರ್ಕಾರ, ಯಾರನ್ನು ಬಿಡುವ ಮಾತೇ ಇಲ್ಲ ಅಂತ ಹೇಳಿ ಪಾಕಿಸ್ತಾನಕ್ಕೆ ಅಮಿತ್ ಶಾ ಅವರು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೇಶದ ಪ್ರತಿಯೊಬ್ಬ ನಾಗರಿಕ ಭಯೋತ್ಪಾದನೆಯನ್ನ ಬೇರು ಸಹಿತ ಕಿತ್ತು ಹಾಕಬೇಕೆಂಬ ಸಂಕಲ್ಪವನ್ನ ಮಾಡಿದ್ದಾರೆ. ಇಡೀ ವಿಶ್ವವೇ ಈ ಹೋರಾಟದಲ್ಲಿ ಭಾರತದೊಂದಿಗೆ ನಿಂತಿದೆ. ಭಯೋತ್ಪಾದನೆ ನಿರ್ಮೂಲನೆ ಮಾಡುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಖಡಕ್ ಎಚ್ಚರಿಕೆಯನ್ನು ಕೊಟ್ಟರು. ಜೊತೆಗೆ ಭಯೋತ್ಪಾದನೆಗೆ ಬೆಂಬಲವನ್ನ ನೀಡೋರ್ಗೂ ಕೂಡ ಸೂಕ್ತವಾದ ಶಿಕ್ಷೆಯನ್ನು ಕೊಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
India will identify, track and punish every terrorist and their backers.
We will pursue them to the ends of the earth. India's spirit will never be broken by terrorism. Terrorism will not go unpunished. Every effort will be made to ensure that justice is done.
कि 90 के दशक से कश्मीर में जो आतंकवाद चला रहे हैं, उनके खिलाफ हमारे प्रधानमंत्री नरेंद्र मोदी जी का जीरो टॉलरेंस का नीति, हम मजबूती के साथ अपनी लड़ाई लड़े हैं। और आज वो ये न समझ ले कि हमारे 27 नागरिकों का जान लेकर ये लड़ाई जीते हो। मैं सभी आतंक फैलाने वालों को कहना चाहता हूं कि लड़ाई का अंत नहीं है, एक मकाम है। हर व्यक्ति को चुन चुन कर जवाब भी मिलेगा, जवाब भी लिया जाए।
ಇನ್ನು ಯುದ್ಧ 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 ಅಂತ ಹೇಳಿ ಯುದ್ಧದ ಜೋಶ್ನಲ್ಲಿದ್ದ ಪಾಕಿಸ್ತಾನ ದಿನೇ ದಿನೇ ಉತ್ಸಾಹವನ್ನ ಕಳೆದುಕೊಳ್ತಾ ಇದೆ. ನ್ಯೂಕ್ಲಿಯರ್ ಬಾಂಬ್ ಬೆದರಿಕೆ ಹಾಕಿದ್ದಂಥ ಸಚಿವನೇ ಈಗ ನಮಗೆ ದೇವರೇ ದಿಕ್ಕು ಅಂತ ಹೇಳಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಯುದ್ಧದ ಭೀತಿಯಲ್ಲಿ ಬಸವಳಿದಿದ್ದ ಬಡಪಾಯಿ ಪಾಕಿಸ್ತಾನಕ್ಕೆ ಭಾರತ ಇದೀಗ ಡಬ್ಕಿ ಡಬಲ್ ಶಾಕ್ ಅನ್ನ ಕೊಟ್ಟಿದೆ. ಮತ್ತೊಂದು ಕಡೆ NIA ತನಿಖೆಯಲ್ಲಿ ಪಹಲ್ಗಾಮ್ ದಾಳಿಯ ಮತ್ತಷ್ಟು ರಹಸ್ಯಗಳು ಕೂಡ ಬಯಲಾಗ್ತಾ ಇದೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಪಾಕಿಗಳನ್ನ ನೋಡಿ ನೊಂದುಕೊಳ್ಳೋದ, ಅಯ್ಯೋ ಅನ್ನೋದ, ಪಾಪ ಎಂದು ಕರುಣೆ ತೋರ್ಬೇಕಾ? ಪರಮ ಪಾಪಿಗಳಿಗೆ ಕರಿಕರ ತೋರಿದ್ರೆ ನಮಗೆ ಕುತ್ತು ಗ್ಯಾರಂಟಿ, ರಕ್ತ ಹರಿಯುತ್ತೆ. ನಮ್ಮ ಬಳಿ ನ್ಯೂಕ್ಲಿಯರ್ ಬಾಂಬ್ ಇದೆ ಎಂದು ಬಿಲ್ಡಪ್ ಕೊಡ್ತಿದ್ದ ಪಾಕ್ನದ್ದು ಸದ್ಯ ವಿಲವಿಲ ಅನ್ನೋ ಸ್ಥಿತಿ. ಪಹಲ್ಗಾಮ್ ಪ್ರತೀಕಾರಕ್ಕೆ ಪಾಕ್ ವಿಲವಿಲ, ನಮಗೆ ದೇವರೇ ದಿಕ್ಕು ಎಂದ ರಕ್ಷಣಾ ಸಚಿವ. ಭಾರತದ ಪಹಲ್ಗಾಮ್ ಪ್ರತೀಕಾರದ ಹೊಡೆತಕ್ಕೆ ಪಾಕ್ ವಿಲವಿಲ ಅಂತಿದೆ. ನಮಗೆ ದೇವರೇ ದಿಕ್ಕು ಅಂತ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ಭಾರತದೊಂದಿಗೆ ಸಂಘರ್ಷದ ಸಾಧ್ಯತೆಗಳು ಹೆಚ್ಚುತ್ತಿವೆ. ದೇವರು ಯುದ್ಧವನ್ನ ತಪ್ಪಿಸಲು ಸಹಾಯ ಮಾಡಲಿ, ನಮಗೆ ರಕ್ಷಣೆ ಬೇಕಾದ ತಯಾರಿ ನಾವು ಮಾಡ್ತಿದ್ದೇವೆ ಎಂದಿದ್ದಾರೆ.
ಲಷ್ಕರ್ ಸಂಘಟನೆ ಸ್ಥಾಪಕ, 2008ರ ಮುಂಬೈ ದಾಳಿ ಸಂಚುಕೋರ ಹಫೀಜ್ ಸೈಯದ್ ಪಾಕ್ನಲ್ಲೇ ಅಡಗಿದ್ದಾನೆ. ಸದ್ಯ ಈ ಮೋಸ್ಟ್ ವಾಂಟೆಡ್ ಉಗ್ರ ಹಫೀಜ್ ಸೈಯದ್ಗೆ 4 ಪಟ್ಟು ಭದ್ರತೆ ಹೆಚ್ಚಿಸಲಾಗಿದೆ. ಉಗ್ರನಿಗೆ ಸೇನೆ ಮತ್ತು ಐಎಸ್ಐ, ಲಷ್ಕರ್ ಕಾರ್ಯಕರ್ತರಿಂದ ರಕ್ಷಣೆ ಕೊಡಲಾಗಿದೆ. ಅಷ್ಟೇ ಅಲ್ಲ, ಹಫೀಜ್ ಮನೆ ಸುತ್ತ ನಾಗರಿಕರ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದ್ದು, ಡ್ರೋನ್ ಆಪರೇಷನ್ ಮತ್ತು ಸಿಸಿಟಿವಿ ಕ್ಯಾಮೆರಾ ಫಿಕ್ಸ್ ಮಾಡಲಾಗಿದೆ. ತಿನ್ನೋಕ್ಕೂ ಇಲ್ಲದ ಪಾಕಿಸ್ತಾನದಲ್ಲಿ ಈಗ ಇಂಧನ ಕೊರತೆಯು ತಲೆದೋರಿದೆ. ಈ ಬಗ್ಗೆ ಪಾಕ್ ಸರ್ಕಾರವೇ ಮಾಹಿತಿ ಹಂಚಿಕೊಂಡಿದೆ. ಪಾಕ್ನಲ್ಲಿ ಸೇನಾ ವಾಹನಗಳಿಗೂ ಇಂಧನ ಕೊರತೆ ಹಿನ್ನೆಲೆ ಜನಸಾಮಾನ್ಯರ ವಾಹನ ಬಳಕೆಗೆ ಸೂಚಿಸಲಾಗಿದೆ. ಪಹಲ್ಗಾಮ್ ಉಗ್ರ ದಾಳಿಗೆ ಅಮೆರಿಕ ಖಂಡನೆ. ಭಾರತ ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ದಟ್ಟವಾಗಿದೆ. ಪಹಲ್ಗಾಮ್ ದಾಳಿ ಖಂಡಿಸಿ ಅಮೆರಿಕ ಭಯೋತ್ಪಾದನಾ ವಿರೋಧಿ ಕ್ರಮಕ್ಕೆ ಬೆಂಬಲ ವ್ಯಕ್ತಪಡಿಸಿದೆ. ಮೋದಿ, ಜೈಶಂಕರ್ಗೆ ಯುಎಸ್ ಸೆಕ್ರೆಟರಿ ಮಾರ್ಕೋ ರೂಬಿಯೋ ಕರೆ ಮಾಡಿ ಬಲ ತುಂಬಿದ್ದಾರೆ. ಪಾಕ್ ಪ್ರಧಾನಿ ಶರೀಫ್ ಜೊತೆಗೂ ಸಮಾಲೋಚನೆ ನಡೆಸಿದ್ದಾರೆ. ಶತ್ರು ರಾಷ್ಟ್ರಕ್ಕೆ ಭಾರತ ಡಬ್ಗೆ ಡಬಲ್ ಶಾಕ್. ಪಹಲ್ಗಾಮ್ ದಾಳಿ ನಂತರ ಪಾಕಿಸ್ತಾನಕ್ಕೆ ಒಂದಾದ ಮೇಲೊಂದರಂತೆ ಭಾರತ ಶಾಕ್ ಕೊಡ್ತಾನೆ ಇದೆ. ಈ ಬಾರಿ ಒಂದೇ ಸಲ ಎರಡೆರಡು ಆಘಾತ ನೀಡಿದೆ. ಮೇ 23ರವರೆಗೂ ಪಾಕ್ನ ಎಲ್ಲಾ ವಿಮಾನಗಳಿಗೆ ಭಾರತದ ವಾಯು ಪ್ರದೇಶ ಬಂದ್ ಆಗಿದೆ. ಯುಎಸ್, ರಷ್ಯಾ, ಚೀನಾ ಜಿಪಿಎಸ್ ಬಳಸುತ್ತಿರುವ ಪಾಕ್ ವಿಮಾನಗಳ ನ್ಯಾವಿಗೇಷನ್ ಸಿಗ್ನಲ್ ಮೇಲೆ ಕಣ್ಣಿಡಲು ಜಾಮರ್ ಫಿಕ್ಸ್ ಮಾಡಲಾಗಿದೆ. ಇತ್ತ ಪಾಕ್ ಆರ್ಮಿ ಪೇಜ್ ಬ್ಲಾಕ್ ಮಾಡಿರೋ ಭಾರತ ನಟ ನಟಿಯರ ಸೋಷಿಯಲ್ ಮೀಡಿಯಾ ಕೂಡ ಬ್ಲಾಕ್ ಮಾಡಿದೆ. ಹನಿಯಾ ಅಮೀರ್, ಮಹಿರಾ ಖಾನ್, ಅಲಿ ಜಫರ್, ಇಬ್ಬಾರನ್ ಅಬ್ಬಾಸ್ ಸೇರಿದಂತೆ ಹಲವರ ಖಾತೆ ಬಂದ್ ಮಾಡಲಾಗಿದ್ದು, ಸುಳ್ಳು ಮಾಹಿತಿ ಹಂಚಿಕೊಂಡ ಹಿನ್ನೆಲೆ ಅಕೌಂಟ್ ಬ್ಲಾಕ್ ಮಾಡಿದ್ದಾರೆ. ಪ್ರವಾಸಿಗರ ಮೇಲಿನ ಉಗ್ರರ ದಾಳಿಗೆ ಟ್ವಿಸ್ಟ್. ಎನ್ಐಎ ತನಿಖೆಯಲ್ಲಿ ಸ್ಫೋಟಕ ರಹಸ್ಯ ಬಹಿರಂಗ. ಹೌದು, ಎನ್ಐಎ ತನಿಖೆಯಲ್ಲಿ ಭಯೋತ್ಪಾದಕರ ಖತರ್ನಾಕ್ ಸಂಚು ಬಟಾ ಬಯಲಾಗಿದೆ. ದಾಳಿ ಮಾಡಲು ಉಗ್ರರು 4 ಸ್ಥಳಗಳನ್ನ ಟಾರ್ಗೆಟ್ ಮಾಡಿದ್ದು ಗೊತ್ತಾಗಿದೆ. ಏಪ್ರಿಲ್ 15ರಂದೇ ಜಮ್ಮು ಕಾಶ್ಮೀರಕ್ಕೆ ಬಂದಿದ್ದ ಉಗ್ರರು Baisaran valley, Aru valley, Betaab valley ಸೇರಿ ಲೋಕಲ್ ಅಮ್ಯೂಸ್ಮೆಂಟ್ ಪಾರ್ಕ್ ಟಾರ್ಗೆಟ್ ಮಾಡಿದ್ರು. 3 ಸ್ಥಳಗಳಲ್ಲಿ ಮಾರುವೇಷದಲ್ಲಿ ಓಡಾಡಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ರು. ಬೈಸರನ್ ವ್ಯಾಲಿಗೆ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಿದ್ದ ಹಿನ್ನೆಲೆ ಭದ್ರತೆ ಕೂಡ ಕಡಿಮೆ ಇದ್ದಿದ್ರಿಂದ ಇಲ್ಲೇ ದಾಳಿ ಮಾಡಿದ್ದು ಬಹಿರಂಗವಾಗಿದೆ. ಈವರೆಗೂ ಎನ್ಐಎ 2,500ಕ್ಕೂ ಹೆಚ್ಚು ಜನರ ವಿಚಾರಣೆ ನಡೆಸಿದೆ.
ನರಹಂತಕರು ದಕ್ಷಿಣ ಕಾಶ್ಮೀರದಲ್ಲಿ ಆಕ್ಟಿವ್. ಎನ್ಐಎ ತನಿಖೆಯಲ್ಲಿ ಮತ್ತೊಂದು ಸ್ಫೋಟಕ ಮಾಹಿತಿ ತೆರೆದುಕೊಂಡಿದೆ. ಪಹಲ್ಗಾಮ್ ದಾಳಿ ನಡೆದು 10 ದಿನ ಕಳೆಯಿತು. ನರಮೇಧ ನಡೆಸಿದ ಉಗ್ರರು ಈಗಲೂ ದಕ್ಷಿಣ ಕಾಶ್ಮೀರದಲ್ಲಿ ಆಕ್ಟಿವ್ ಆಗಿರೋ ಶಂಕೆ ವ್ಯಕ್ತವಾಗಿದೆ. ಆಹಾರ ಸಾಮಗ್ರಿ ಸೇರಿ ಅಗತ್ಯ ವಸ್ತುಗಳ ಜೊತೆ ಅರಣ್ಯ ಪ್ರದೇಶದಲ್ಲಿರುವ ಬಂಕರ್ಗೆ ಶಿಫ್ಟ್ ಆಗಿದ್ದಾರಂತೆ. ಸ್ಯಾಟಲೈಟ್ ಫೋನ್ ಮೂಲಕ ಸಂಪರ್ಕದಲ್ಲಿದ್ದಾರಂತೆ. ಪಹಲ್ಗಾಮ್ನಲ್ಲಿ ಎನ್ಐಎ ಮುಖ್ಯಸ್ಥರ ಪರಿಶೀಲನೆ. ಈಗಾಗಲೇ ಹತ್ಯಾಕಾಂಡದ ಸಂಬಂಧ ತನಿಖೆಗಿಳಿದಿರೋ ಎನ್ಐಎ ಟೀಮ್ ಪಹಲ್ಗಾಮ್ನಲ್ಲೇ ಬೀಡು ಬಿಟ್ಟಿದೆ. ಮೃತರ ಕುಟುಂಬಸ್ಥರ ಹೇಳಿಕೆ ದಾಖಲಿಸಿ ಸ್ಥಳೀಯರಿಂದಲೂ ಮಾಹಿತಿ ಸಂಗ್ರಹಿಸಿದೆ. ಹಲವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದೆ. ಇದೀಗ ಘಟನಾ ಸ್ಥಳಕ್ಕೆ ಎನ್ಐಎ ಮುಖ್ಯಸ್ಥರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಬಾಂಗ್ಲಾ ಭಾರತ ಬಾರ್ಡರ್ನಲ್ಲಿ ಸೈನಿಕರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಭಾರತೀಯ ಸೇನೆ ಗಡಿಯಲ್ಲಿ ಮತ್ತಷ್ಟು ಗಸ್ತು ಹೆಚ್ಚಿಸಿದೆ. ಹೈ ಅಲರ್ಟ್ ಎಚ್ಚರಿಕೆ ನೀಡಿರುವ ಗುಪ್ತಚರ ಇಲಾಖೆ ಗಡಿಯಲ್ಲಿ ಹೆಚ್ಚು ಸೈನಿಕರ ನಿಯೋಜನೆಗೆ ಸೂಚಿಸಿದೆ. ಈ ಬೆನ್ನಲ್ಲೇ ಬಾಂಗ್ಲಾ ಮಯನ್ಮಾರ್ ಗಡಿಯಲ್ಲಿ ಸೇನೆ ಹೈ ಅಲರ್ಟ್ ಆಗಿದೆ. ಬಾಂಗ್ಲಾ ಬಾರ್ಡರ್ನಿಂದ ಕ್ರಿಮಿಗಳು ನುಸುಳದಂತೆ ಭದ್ರತೆ ಹೆಚ್ಚಿಸಲಾಗಿದ್ದು, ಪ್ರತಿಯೊಬ್ಬರ ಚಲನವಲನಗಳ ಮೇಲೆ ಸೇನೆ ಕಣ್ಣಿಟ್ಟಿದೆ. Vinay, news desk, Ashwaveega news.
ಇನ್ನು ಪಹಲ್ಗಾಮ್ ದಾಳಿ ತನಿಖೆಗೆ ನ್ಯಾಯಾಂಗ ಸಮಿತಿ ರಚನೆಗೆ ಒತ್ತಾಯಿಸಿ ಕಾಶ್ಮೀರಿ ನಿವಾಸಿಗಳು ಸಲ್ಲಿಸಿದ್ದ ಪಿಐಎಲ್ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಪಿಐಎಲ್ ಅರ್ಜಿ ಸಲ್ಲಿಸಿದವರಿಗೆ ಛೀಮಾರಿ ಹಾಕಿ ಕೋರ್ಟ್ ಸಮಯ ಹಾಳು ಮಾಡಬೇಡಿ, ಪಿಎಲ್ಐ ಸಲ್ಲಿಸುವ ಮೊದಲು ಎಲ್ಲವನ್ನ ತಿಳಿದುಕೊಳ್ಳಬೇಕು, ಸಂಕಷ್ಟದ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು, ಉಗ್ರರ ವಿರುದ್ಧ ಒಟ್ಟಾಗಿ ಹೋರಾಟವನ್ನ ಮಾಡಬೇಕು, ಸೇನೆಗೆ ಅಪಮಾನ ಮಾಡುವ ಕೆಲಸ ಯಾರು ಕೂಡ ಮಾಡಬಾರದು. ಈಗ ದೇಶದ ಪ್ರತಿ ಪ್ರಜೆ ಒಟ್ಟಾಗಿ ನಿಲ್ಲಬೇಕು, ದೇಶದ ಬಗ್ಗೆ ನಿಮಗೆ ಜವಾಬ್ದಾರಿ ಇದ್ರೆ ಸೇನೆಯ ಮನೋಬಲವನ್ನ ಕುಗ್ಗಿಸಬೇಡಿ ಅಂತ ಅರ್ಜಿದಾರರನ್ನ ತರಾಟೆಗೆ ತೆಗೆದುಕೊಂಡಿದೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.